ಹಾಯ್ ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ನಿಮ್ಮ ಜೊತೆ ಒಂದು ಫುಡ್ ರೆಸಿಪಿಯೊಂದಿಗೆ ವಾಪಸ್ ಬಂದಿದ್ದೀನಿ. ಏನಪ್ಪ ಅದು ಅಂದರೆ, ಎಲ್ಲರೂ ತಿಂದು ಬಿಸಾಕುವಂಥ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಹಲ್ವ ಮಾಡೋಣ ಅಂತ. ಅದಕ್ಕೇನು ಬೇಕು ಅಂದರೆ, ಮೊದಲು ಆ ಹಣ್ಣಿನ ಸಿಪ್ಪೆನೆಲ್ಲ ಮೇಲಿಂದ ಕ್ಲೀನಾಗಿ ತೆಗೆದು ವಾಶ್ ಮಾಡ್ಕೋಬೇಕು. ಸಿಪ್ಪೆ ತೆಗೆದ್ಮೇಲೆ ಈ ಥರ ಇರುತ್ತೆ. ಆಮೇಲೆ ಸೇಮ್ ಯಾವ ಥರ ಕ್ಯಾರೆಟ್ ತುರಿತೀವಿ ಅದೇ ಥರ ತುರಿದು ರೆಡಿ ಮಾಡ್ಕೊಂಡು ಇಟ್ಕೋಬೇಕು. ಅದೆಲ್ಲ ಆದಮೇಲೆ ಅದಕ್ಕೆ ಏನೇನು ಬೇಕು ಅಂತಂದರೆ, ದ್ರಾಕ್ಷಿ, ಗೋಡಂಬಿ, ಉಪ್ಪು, ಏಲಕ್ಕಿ, ಒಂದು ನಾಲ್ಕು ಲವಂಗ, ತುಪ್ಪ, ಆಮೇಲೆ ತುರಿದಿಟ್ಕೊಂಡಿರೋ ಅಂಥ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ, ಸಕ್ಕರೆ. ಆಮೇಲೆ ಒಂದು ಬಾಣಲಿಗೆ ತುಪ್ಪ ಹಾಕಿ ಅದಕ್ಕೆ ದ್ರಾಕ್ಷಿ ಗೋಡಂಬಿನ ಮೊದಲು ಫ್ರೈ ಮಾಡ್ಕೋಬೇಕು. ಯಾವ ಥರ ಅಂದರೆ ಅದು ಸ್ವಲ್ಪ ಬ್ರೌನಿಷ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈಗ ಸ್ವೀಟ್ ಮಾಡ್ತೀವಿ ಅಂದರೆ ಅದಕ್ಕೆ ದ್ರಾಕ್ಷಿ ಗೋಡಂಬಿನೇ ಇಂಪಾರ್ಟೆಂಟು, ಅದಿರಲೇಬೇಕಲ್ವಾ. ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ನಾನು ಆಮೇಲೆ ಇನ್ನೊಂದು ಏನಂದರೆ, ಈ ಸ್ವೀಟಿಗೆ ಸನ್ಪ್ಯೂರ್ ಅವ್ರದ್ದು ಶುಗರ್ ಬಳಸಿದ್ದೀನಿ. ನಮ್ಮ ಮನೇಲಿ ನಾವು ಅದನ್ನೇ ಬಳಸೋದು, ಚೆನ್ನಾಗಿರುತ್ತೆ. ನೀವು ಯಾವ್ದು ಬೇಕಿದ್ರೂ ಯೂಸ್ ಮಾಡ್ಬೋದು. ಕ್ಲೀನಾಗಿ ನೋಡಿ ಬ್ರೌನಿಷ್ ಆದಮೇಲೆ ಎಲ್ಲನೂ ಎತ್ತಿ ಒಂದು ಬೌಲಿಗೆ ಎತ್ತಿಟ್ಕೋಬೇಕು. ಲಾಸ್ಟಿಗೆ ಇದನ್ನು ಲಾಸ್ಟಿಗೆ ನಾವು ಬಳಸ್ಕೋಬೇಕು. ಎಲ್ಲ ಆಗಿ ಬೆಂದೆಲ್ಲ ಆದಮೇಲೆ ಬಳಸಬೇಕು. ಮತ್ತು ಅದೇ ಬಾಣಲಿಗೆ ಎರಡು ಲವಂಗ ಹಾಕಬೇಕು. ಅದು ಸ್ವಲ್ಪ ಇದಾದಮೇಲೆ ತುರಿದಿಟ್ಕೊಂಡಿರೋ ಅಂಥ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಹಾಕಿ ಬೇಯಿಸಬೇಕು. ಏಕೆಂದರೆ ಅದು ನೀರು ಸಮೇತ ಚೆಲ್ಲಬಾರ್ದು, ಆ ನೀರಲ್ಲೇ ಬೇಯಬೇಕು. ಮತ್ತು ಎಕ್ಸ್ಟ್ರಾ ನೀರು ಹಾಕೋಂಗಿಲ್ಲ ಅಲ್ವಾ, ಅದರಲ್ಲೇ ಬೇಯ್ತಾ ಇರಬೇಕು. ನೀರು ಆಮೇಲೆ ಚೆಲ್ಲಬೇಡಿ. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಬೇಕು ಕ್ಲೀನಾಗಿ. ಸ್ವಲ್ಪ ಸ್ವಲ್ಪ ಟೈಮ್ ತಗೊಳುತ್ತೆ, ಕ್ಯಾರೆಟ್ ಥರ ಬೇಗ ಬೇಯಲ್ಲ. ಕ್ಯಾರೆಟ್ ಆದರೆ ವಿಷಲ್ ಹಾಕ್ಸಿ, ಇದನ್ನು ನಾವು ಬೇಕು ಅಂದರೆ ಕುಕ್ಕರಲ್ಲಿ ವಿಷಲ್ ಹಾಕ್ಸಿ ಮಾಡ್ಬೋದು. ಬಟ್ ನಾನು ಹಾಗೆ ಮಾಡಿದ್ದೀನಿ. ಏಕೆಂದರೆ ಅದು ಶುಗರು ಎಷ್ಟು ಗೊತ್ತಾಗುತ್ತೆ, ಟೇಸ್ಟು, ನೀರು ಎಲ್ಲ ಗೊತ್ತಾಗ್ತಿರುತ್ತೆ ಅವಾಗವಾಗ ಬೇಕು ಅಂದರೆ. ಹತ್ತು ನಿಮಿಷ ಹಾಗೆ ಮುಚ್ಚಿಟ್ಬಿಡಬೇಕು, ಅದು ಕ್ಲೀನಾಗಿ ಬೆಂದಿರುತ್ತೆ. ಆಮೇಲೆ ಅದಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಏಕೆಂದರೆ ಸ್ವೀಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಉಪ್ಪೆಲ್ಲ ಹಾಕಿ ಆಮೇಲೆ ಏಲಕ್ಕಿ ಪೌಡ್ರು, ಸ್ವೀಟಿಗೆ ಏಲಕ್ಕಿ ಪೌಡ್ರ್ ಹಾಕಿದ್ರೇ ಸ್ಮೆಲ್ಲು ಚೆನ್ನಾಗಿರುತ್ತೆ. ಏಕೆಂದರೆ ಆಲ್ಮೋಸ್ಟ್ ಎಲ್ಲರೂ ಸ್ವೀಟಿಗೆ ಏಲಕ್ಕಿ ಬಳಸೇ ಬಳಸ್ತಾರೆ. ಅದಾದಮೇಲೆ ನಾನಿಲ್ಲಿ ನಾಲ್ಕು ಬೌಲು ಶುಗರ್ನ ಆ್ಯಡ್ ಮಾಡಿದ್ದೀನಿ. ನಿಮ್ಮ ಮನೇಲಿ ಸ್ವೀಟ್ ತುಂಬ ತಿಂತಾರೆ, ಮಕ್ಕಳು ಇಷ್ಟಪಡ್ತಾರೆ ಅಂದರೆ ನೀವು ಇನ್ನೊಂದು ಬೇಕಿದ್ದರೂ ಆಡ್ಬೋದು. ನಾನು ಮೂರೇ ಬೌಲಲ್ಲಿ ಶುಗರ್ ಯೂಸ್ ಮಾಡಿರೋದು. ಶುಗರ್ ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಅದು ಬೆಂದಿರಬೇಕು. ಆಮೇಲೆ ಶುಗರ್ ಯೂಸ್ ಮಾಡಾದಮೇಲೆ ಅದು ಬೇಯಲ್ಲ. ಏಕೆ ಅಂದರೆ ನೀರು ಬಿಟ್ಕೊಳ್ಳುತ್ತೆ, ಸಕ್ಕರೆ ಪಾಕ ಆ ಥರ ಅಲ್ವಾ, ಅದು ಕರಗಿ ನೀರು ಬಿಟ್ಕೊಳ್ಳೋದ್ರಿಂದ ಫಸ್ಟೇ ಬೇಯಿಸಿರಬೇಕು. ಅದಾದಮೇಲೆ ಶುಗರೆಲ್ಲ ಆ್ಯಡ್ ಮಾಡಿ ಮತ್ತೊಂದು ಐದು ನಿಮಿಷ ಮುಚ್ಚಿಡಬೇಕು. ನೋಡಿ ಯಾವ ಥರ ನೀರು ಬಿಟ್ಕೊಂಡಿದೆ.
ಆದರೂ ಹಾಗೆ ಕೈಯಾಡಿಸ್ತಾ ಇರಬೇಕು, ಬಿಟ್ಟರೆ ತಳ ಸೀದ್ಬಿಡುತ್ತೆ. ಹೀಗೆ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಫುಲ್ ಎಲ್ಲ ಒಂದು ಅದಕ್ಕೆ ಬಂತು ಅಂತ ನಮಗೆ ಅನಿಸಿದ ಮೇಲೆ ನಾವು ಮೊದಲೇ ಹುರಿದಿಟ್ಕೊಂಡಿರೋ ಅಂಥ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕಿ ಮತ್ತೆ ಮಿಕ್ಸ್ ಮಾಡಬೇಕು. ತುಪ್ಪದಲ್ಲಿ ಹುರಿದಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಮುಚ್ಚಿ ಎರಡು ನಿಮಿಷ ಬಿಡಬೇಕು. ಏಕೆಂದರೆ ಅದು ಶುಗರು, ಆಮೇಲೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಬೆಂದಿರೋದು, ಡ್ರೈ ಫ್ರೂಟ್ಸ್ದು ಎಲ್ಲ ಮಿಕ್ಸಾಗಿ ಕ್ಲೀನಾಗಿ ಟೇಸ್ಟ್ ಬರಬೇಕಲ್ವ. ಎರಡು ನಿಮಿಷ ಮುಚ್ಚಿ ಹಾಗೆ ಬಿಟ್ಟರೆ ಆರುತ್ತೆ. ಆರಿದ ತಕ್ಷಣ ಅದು ಅಂಟಂಟಾಗಿ ಹಲ್ವದ ಥರ ಬಂದರೆ ನೋಡಿ ಯಾವ ಥರ ಇದೆ ಅಂತ.
ಕಲ್ಲಂಗಡಿ ಸಿಪ್ಪೆಯ ಹಲ್ವಾ ರೆಡಿ.